Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
SRI SAISANDESHA ಪ್ರಣವಂ ಎಂಬುದನ್ನು ತಿಳಿಯಲು ಯಾರಿಗೂ ಶ್ರದ್ಧೆ ಇಲ್ಲ. ಪ್ರಣವಂ ಆತ್ಮಜ್ಞಾನವನ್ನು ಪ್ರಬೋಧಿಸುತ್ತದೆ ಮತ್ತು ಆತ್ಮಶಕ್ತಿಯನ್ನು ನೀಡುತ್ತದೆ. ಪ್ರಣವಂ ಬ್ರಹ್ಮಜ್ಞಾನವನ್ನು ಕೊಡುತ್ತದೆ. ಯಾರು ಓಂಕಾರದಲ್ಲಿ ಧ್ಯಾನ ಮಾಡುತ್ತಾರೆಯೋ ಅವರು ಪ್ರಕೃತಿಯನ್ನು ಗೆದ್ದು ಪರಬ್ರಹ್ಮನಲ್ಲಿ ಸೇರಿ ಹೋಗುತ್ತಾರೆ. ಓಮನ್ನು ಜಪ ಮಾಡುತ್ತಿದ್ದರೆ ಆತ್ಮಶಕ್ತಿ ಕೊಡುತ್ತದೆ. ಓಂ ಎಂದು ಜೋರಾಗಿ ಜಪ ಮಾಡಿದಲ್ಲಿ ನಿಮ್ಮ ಪಾಪಗಳೆಲ್ಲವೂ ನಶಿಸುತ್ತದೆ. ಸಂಕಲ್ಪ ಮತ್ತು ವಾಸನೆಗಳಿಲ್ಲದೆ ಜಪ ಮಾಡುತ್ತಿದ್ದರೆ ನಿಮಗೆ ಈ ಜನ್ಮದಲ್ಲಿಯೇ ಮುಂದಿನ ಜನ್ಮದ ಅನುಭವವಾಗುತ್ತದೆ. ನೀವು ಯಾವ ಭಾವನೆಯಿಂದ ನಿಮ್ಮ ಕೆಲಸ ಮಾಡುತ್ತೀರೋ ಆ ಭಾವನೆಗಳೆಲ್ಲವೂ ನನ್ನದೇ ಎಂಬುದನ್ನು ತಿಳಿಯಿರಿ. ಜೈ ಸಾಯಿರಾಮ್.